BJP Congress ಮಧ್ಯೆ ಆಫರ್ ವಾರ್. ನನಗಂತೂ ಆಫರ್ ಬಂದಿಲ್ಲ, ಯಾರಿಗ ಬಂದಿದೆ ಗೊತ್ತಿಲ್ಲ. ಶ್ರೀರಂಗಪಟ್ಟಣ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಹೇಳಿಕೆ. ಬಿಜೆಪಿಯವರು ಸರ್ಕಾರ ಕೆಡವೋದ್ರಲ್ಲಿ ನಿಸ್ಸೀಮರು, ಉಪಚುನಾವಣೆ ಆದ್ಮೇಲೆ ಸರ್ಕಾರ ಪತನ ಅಂದಿದ್ದಾರೆ. ರಾಜಕೀಯ ಅನುಭವದಲ್ಲಿ ಸಿದ್ದರಾಮಯ್ಯ ಹೇಳಿದ್ದಾರೆ ಆ ಮಾತನ್ನ ಅಂದಿದ್ದಾರೆ.
ಬಿಜೆಪಿಯವರು ಹೇಳೋರಲ್ಲ, JDSನವ್ರು ಹೇಳೋರೆ ಸುಮಾರು ಜನ ಈ ಚುನಾವಣೆ ಆದಮೇಲೆ BJP ಇದು ಕಾಂಗ್ರೆಸ್ ಸರ್ಕಾರ ಇರೋದಿಲ್ಲ ಅಂತ. ಅದು ನಾವು ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬ್ರು ಹೇಳೋರು. ನಮಗೇನು ಕೊಟ್ಟಿಲ್ಲಪ್ಪ, ಗೊತ್ತಿಲ್ಲ ನನಗೆ, ನಾನಂತೂ ಇಲ್ಲ, ಗೊತ್ತಿಲ್ಲ ನನಗೆ, ಅಷ್ಟೊಂದು ಪುರ್ಸೊತ್ತಿಲ್ಲ. ಅವರೇ JDSನವರು BJPಯವರು ಉಪಚುನಾವಣೆ ಆದಮೇಲೆ ಸರ್ಕಾರ ಇರೋದಿಲ್ಲ ಅಂತಂದರೆ ಸರ್ಕಾರ ಸುಮ್ಮ ಸುಮ್ಮ ಬಿದ್ದದ. ಇವ್ರು ಬೀಳಿಸೋ ಅಭ್ಯಾಸ ಅದೇ, ಮಾಡಿಸಿ ಅಭ್ಯಾಸ ಅದೇ, ಮಾಡೋ ಅಭ್ಯಾಸ ಅದೇ. ಅದರಿಂದ ಅವರು ಹೇಳೋರೆ, ಅದೇ ಅನುಭವಸ್ಥರು ಹೇಳೋ ಮಾತದು. ಅವ್ರ ಪ್ರಯತ್ನ ಯಾವಾಗಲೂ ಮಾಡ್ತಾ ಇರ್ತಾರೆ, ಯಾವಾಗಲೂ ಮಾಡ್ತಾ ಇರ್ತಾರೆ. ಆ ಪ್ರಯತ್ನ ಯಾವಾಗಲೂ ಯಶಸ್ವಿ ಆಗೋದಿಲ್ಲ. ಅದ್ರ ಅನುಭವನೂ ಅವ್ರಿಗೆ ಅದೇ, ಯಶಸ್ವಿ ಆಗೋದಿಲ್ಲ ಅನ್ನೋ ಅನುಭವನೂ ಅವ್ರಿಗಿದೆ. ಯಶಸ್ವಿ ಮಾಡದೇ ಇರೋರು ಹಂಗೆ ನೋಡ್ಕೊಂಡವ್ರ ಜೊತೆಲಿ ಯಶಸ್ವಿ ಮಾಡಿಕೊಟ್ಟವ್ರೆ, ಅದೊಂದೇ ನಮಗೆ ಭಾಳ ಬೇಜಾರಾಗ್ತಕ್ಕಂಥ ಸಂಗತಿ. ಅವರ ರಾಷ್ಟ್ರೀಯ ಅಧ್ಯಕ್ಷರು, ಅವರ ರಾಜ್ಯ ಅಧ್ಯಕ್ಷರು ಎಲ್ಲರೂ ಹೇಳ್ತಕ್ಕಂಥದ್ದು ಈ ಸರ್ಕಾರ ಉಪಚುನಾವಣೆ ಆದಮೇಲೆ ಇರೋದಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾವ್ರೆ. ಅದೇನು ನೋಡೋಣ, ಕಾದು ನೋಡೋಣ. ಅವ್ರು ಹೇಳಿರೋದು ನಾವು ಹೇಳಿಲ್ಲಪ್ಪ, ಕಾಂಗ್ರೆಸ್ನವ್ರು ಯಾರು ಹೇಳಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.